ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಮ್ಮನೇಲಿದ್ದೀನಿ. ಇದು ನಮ್ಮನೆಯ ಅಡುಗೆ ಮನೆ. ಯಾವತ್ತಾದರೂ ಇನ್ನೊಂದು ದಿನ ತೋರಿಸ್ತೀನಿ. ನನ್ನ ಇವತ್ತು ಊರಲ್ಲಿ ಹಬ್ಬ ಇದೆ. ಇವತ್ತಿಂದ ಮೂರು ದಿನ ನಮ್ಮೂರಿನ ಜಾತ್ರೆ ಇದೆ, ಅದಕ್ಕೋಸ್ಕರ ಬಂದಿದ್ದೀನಿ. ಮನೆಗೆ ಬಂದರೆ ಎಷ್ಟು ಖುಷಿಯಾಗುತ್ತೆ ಅಂದರೆ ಅದನ್ನು ಹೇಳೋಕ್ಕೆ ಆಗೋದಿಲ್ಲ, ಅಷ್ಟು ಖುಷಿ ಆಗುತ್ತೆ. ಏನೂ ಬೇಜಾರಾಗೋದಿಲ್ಲ. ಅಪ್ಪ ಅಮ್ಮನ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ನಂಗೆ ತುಂಬ ಖುಷಿ. ಆ್ಯಂಡ್ ನಮ್ಮಪ್ಪ ಬೆಳಗ್ಗೆ ಎದ್ದಾಗ, ನಾನು ಆ್ಯಕ್ಚುಲಿ ಈಗ ಮಧ್ಯಾಹ್ನ ಸ್ವಲ್ಪ ಲೇಟಾಗಿದ್ದೆ, ನೆನ್ನೆ ಕರೆಕ್ಟಾಗಿ ನಿದ್ದೆ ಆಗಿಲ್ಲ ಅಂತ ಲೇಟಾಗಿ ಮಲ್ಕೊಂಡು ಲೇಟಾಗಿ ಎದ್ದಿದ್ದೀನಿ. ಬಟ್ ಸ್ಟಿಲ್ ಏನೂ ಬೈದಿಲ್ಲ, because ಅವರು ಅರ್ಥ ಮಾಡ್ಕೊಂಡು. ನಮ್ಮ ಅಡುಗೆ ಮನೆ ನೋಡಿ ಎಷ್ಟು ಚೆನ್ನಾಗಿದೆ, ನಮ್ಮಮ್ಮ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಬೇಳೆ ಕುದೀತಾ ಇದೆ, ಒಬ್ಬಟ್ಟು ಮಾಡೋಕ್ಕೆ ಬೇಳೆ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಸರಿ ಸರಿ. ಇಪ್ಪತ್ತೊಂಬತ್ತು ಆದಮೇಲೆ ಎಷ್ಟು ದಿವಸ ಇರ್ತೀಯಾ?
ನಂಗೆ ಗೊತ್ತು ಹೂರ್ಣನ ಮಿಕ್ಸಿಲೇ ರುಬ್ಕೋಬೋದು, ಬಟ್ ಹುಳ್ಕಲ್ಲಲ್ಲಿ ರುಬ್ಬಿದ ಹೂರ್ಣ ತುಂಬ ರುಚಿಯಾಗಿರುತ್ತೆ. ನಮ್ಮಮ್ಮಂಗೆ ಹೆಲ್ಪ್ ಮಾಡೋಣ ಅಂತ ನಾನು ಟ್ರೈ ಮಾಡ್ತಾಯಿದ್ದೆ. ತುಂಬ ಫಸ್ಟ್ ಟೈಮ್ ಏನಿಲ್ಲ, ಒಂದು ಎರಡು ಮೂರು ಸತಿ ಮಾಡಿದ್ದೀನಿ. ಬಟ್ ಸ್ಟಿಲ್ ನಮ್ಮಮ್ಮನಷ್ಟು ನೀಟಾಗಿ ಮಾಡೋಕ್ಕೆ ಬರೋಲ್ಲ. ಟ್ರೈ ಮಾಡಿಬಿಟ್ಟು ನನ್ನ ಕೈಲಾದಷ್ಟು ನಾನು ಹೆಲ್ಪ್ ಮಾಡಿದೆ. ನನಗೂ ತುಂಬ ಇಷ್ಟ ಆಗುತ್ತೆ ಹೊಳ್ಕಲ್ಲಲ್ಲಿ ಮಾಡಿದ ಚಟ್ನಿ ಆಗಲಿ, ಹೊಳ್ಕಲ್ಲಲ್ಲಿ ಮಾಡಿದ್ದ ಹೂರ್ಣ ಏನಾದರೂ ಹೊಳ್ಕಲ್ಲಲ್ಲಿ ಮಾಡೋದು. ಅದಾದಮೇಲೆ ನಮ್ಮ ಕಡೆ ಕರ್ಗಡ್ಬು ಮಾಡ್ತೀವಿ, ಅದಕ್ಕೋಸ್ಕರ ಅಮ್ಮಂಗೆ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೆ. ಸಂಜೆ ನೋಡಿ ನಮ್ಮ ಮನೆ ಹೆಂಗೆ ಕಾಣಿಸುತ್ತೆ, ಸಂಜೆ ಜಾತ್ರೆ ಬೀದಿ ಹೆಂಗೆ ಕಾಣಿಸ್ತಾ ಇತ್ತು ಅಂತ ನಾನು ನಿಮಗೆ ತೋರಿಸ್ತೀನಿ. ತುಂಬ ಚೆನ್ನಾಗಿತ್ತು. ದೇವ್ರು ತರ್ತೀವಿ ಫಸ್ಟ್ ದಿನ ನಾವು ಮನೆಗೆ, ದೇವ್ರು ತರೋ ಕಾರ್ಯಕ್ರಮ ಇರುತ್ತೆ, ತೊಗೊಂಡು ಬರ್ತಾಯಿದ್ವಿ. ನಮ್ಮಣ್ಣ ಹೊತ್ಕೊಂಡು ಮನೆಗೆ ತರ್ತಾಯಿದ್ರು. ದೇವ್ರನ್ನ ಮನೆಗೆ ತೊಗೊಂಡು ಬಂದು ಮನೇಲಿ ದೇವ್ರ ಪೂಜೆ ಎಲ್ಲ ಮಾಡಿ ಅದಾದಮೇಲೆ ಊಟ ಮಾಡೋವಂಥ ಪದ್ಧತಿ. ಅದಕ್ಕೆ ಮುಂಚೆ ಯಾರೂ ಊಟ ಮಾಡೋಲ್ಲ, ಅದು ಎಷ್ಟೇ ಲೇಟ್ ಆದರೂ ಸರಿ ಅಲ್ಲಿವರೆಗೂ ವೆಯ್ಟ್ ಮಾಡಿ ದೇವ್ರು ಬಂದಮೇಲೆ ಪೂಜೆ ಎಲ್ಲ ಮಾಡಾದಮೇಲೆ ದೇವ್ರಿಗೆ ಎಡೆ ಇಟ್ಟು ಆಮೇಲೆ ಊಟ ಮಾಡ್ತೀವಿ. ಈ ಸತಿ ಮಧ್ಯರಾತ್ರಿ ಹತ್ತತ್ರ ಒಂದೂವರೆ ಎರಡು ಗಂಟೆ ಆಗಿತ್ತು. ನನಗೇನೋ ಅಭ್ಯಾಸ ಆಗಿದೆ, ಬಟ್ ಎಲ್ಲರೂ ಊರಲ್ಲಿ ಇದು ಹೊಸದಲ್ವ, ರಾತ್ರಿ ಹೊತ್ತು ಲೇಟಾಗಿ ಎದ್ದಿರೋದು. ಸೊ ಆಬ್ವಿಯಸ್ಲಿ ಎಲ್ರಿಗೂ ಒಂಥರ ಅಷ್ಟೋ ತನಕ ಎದ್ದಿರಬೇಕು ಅಂತ, ಬಟ್ ಅದನ್ನೆಲ್ಲ ಪಾಲಿಸ್ತಾರೆ. ಎದ್ದು ಅಷ್ಟೋ ತನಕ ದೇವ್ರ ಪೂಜೆ ಮಾಡಿ ಊಟ ಮಾಡ್ತಾರೆ. ದೇವ್ರನ್ನ ಕಳಿಸ್ಕೊಟ್ವಿ, ನೆಕ್ಸ್ಟ್ ಮನೆಯವರು ಎತ್ಕೊಂಡು ಹೋಗ್ತಾರೆ. ಅದಾದಮೇಲೆ ಹಬ್ಬದ ಊಟ ನೋಡ್ತಾ ಇದ್ದೀರಲ್ಲ, ಎಷ್ಟು ತುಂಬ ರುಚಿಯಾಗಿತ್ತು ದೇವ್ರ ಪ್ರಸಾದ, ಹಬ್ಬದ ಊಟ. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ಅದಾದಮೇಲೆ ನಾನು ನನ್ನ ಕೆಲಸನ ಮತ್ತೆ ಸ್ಟಾರ್ಟ್ ಮಾಡಬೇಕಿತ್ತು, ಸೊ ಬೇಗ ಬಂದುಬಿಟ್ಟೆ ಮನೆಗೆ. ಒಳ್ಳೆ ಊಟ ಅಂತೂ ಆಯಿತು. ಅದಾದಮೇಲೆ ನೆಕ್ಸ್ಟ್ ದಿನ ನಾನು ಸಂಜೆ ಮತ್ತೆ ದೇವಸ್ಥಾನಕ್ಕೆ ಹೋದೆ ಅಪ್ಪನ ಜೊತೆ. ಜಾತ್ರೆ ಬೀದಿ ನೋಡಿ ಹೇಗೆ ಕಾಣಿಸ್ತಿದೆ. ನಮ್ಮೂರಿನ ದೇವಸ್ಥಾನ, ನಮ್ಮೂರ ತೇರು, ನಮ್ಮೂರಿನ ದೇವಸ್ಥಾನ ವೀರಭದ್ರ ಸ್ವಾಮಿ ದೇವಸ್ಥಾನ.
ವೀರಶೈವ ಲಿಂಗಾಯತರು ನಾವು. ಸೊ ವೀರಭದ್ರ ಸ್ವಾಮಿ ನಮ್ಮನೆ ದೇವರು. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ದೇವ್ರಿಗೆ. ತುಂಬ ಖುಷಿ ಆಯಿತು ನೋಡೋಕ್ಕೆ. ಇದು ನಮ್ಮೂರಿನ ದೇವಸ್ಥಾನ. ತುಂಬ ಅಂದರೆ ತುಂಬ ಜನ ಇರ್ತಾರೆ. ನಾವು ಸಂಜೆ ಮೇಲೆ ಹೋದ್ವಿ, ಸೊ ಅದಕ್ಕೆ ಸ್ವಲ್ಪ ಜನ ಕಡಿಮೆ ಇದ್ದರು. ತುಂಬ ಚೆನ್ನಾಗಿತ್ತು ಎಲ್ಲ ಅಲಂಕಾರ ಆಗಲಿ, ದೇವ್ರನ್ನ ನಮಸ್ಕಾರ ಮಾಡಿಕೊಂಡು. ವರ್ಷಕ್ಕೊಂದು ಹಬ್ಬ ಅಲ್ವಾ, ತುಂಬ ಚೆನ್ನಾಗಿ ಖುಷಿಯಾಗಾಯಿತು. ನೋಡಿ ನಮ್ಮ ಊರಿನ ದೇವಸ್ಥಾನ ತೇರು ನೋಡಿ, ಜೋಡಿ ತೇರು ಅಂತ ಹೇಳ್ತೀವಿ. ರೆಡಿಯಾಗಿದೆ. ಇನ್ನು ಪೂಜೆ ಎಲ್ಲ ಮಾಡ್ತಾರೆ. ಎಲ್ಲ ಆದಮೇಲೆ ಸಂಜೆ ದೇವರು ತೇರು ರಥ ಇರೋದು.
ಜಾತ್ರೆ ಎಲ್ಲ ನಡೀತಾ ಇತ್ತು. ಚಿಕ್ಕ ವಯಸ್ಸಲ್ಲಿ ಜಾತ್ರೆ ಅಂದರೆ ಸ್ವಲ್ಪ ಕ್ರೇಜ್ ಎಲ್ಲ ಇರುತ್ತೆ, ಏನಾದರೂ ತೊಗೋಬೇಕು, ಏನೋ ಹಠ ಮಾಡ್ಬೇಕು ಆ ಥರ ಎಲ್ಲ. ಬಟ್ ಆವಾಗಲೂ ಅಷ್ಟೊಂದಿರಲಿಲ್ಲ, ಇವಾಗಂತೂ ಇನ್ನೂ ಇಲ್ಲವೇ ಇಲ್ಲ. ಸುಮ್ಮನೆ ನೋಡ್ಕೊಂಡು ಬಂದ್ವಿ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇವ್ರನ್ನ ನಮಸ್ಕಾರ ಮಾಡ್ಕೊಂಡು ಬಂದ್ವಿ.
ಫಸ್ಟ್ ಆಫ್ ಆಲ್ ಮೈಕ್ ಇಲ್ಲ ಅಂಥದ್ರಲ್ಲಿ ಈ ಜನಗಳ ಮಧ್ಯೆ ನಾನು ಏನು ಮಾತಾಡಿದ್ರು ಕೇಳಿಸೋದಿಲ್ಲ ಅಂತ ನಾನೇನು ಮಾತಾಡದೆ ಹಾಗೆ ವೀಡಿಯೋ ಮಾಡಿಕೊಂಡೆ. ನೋಡಿ ಎಷ್ಟು ಜನ ಇದ್ದಾರೆ ನಮ್ಮ ಸುತ್ತಮುತ್ತಿನ ಊರು ಮತ್ತು ನಮ್ಮೂರಿಗೆ ಮದುವೆ ಆಗಿ ಬಂದಂಥ ಹೆಣ್ಮಕ್ಳು, ಅವ್ರ ಸಂಬಂಧಿಕರು, ಹಾಗಾಗಿ ನಮ್ಮೂರಿಂದ ಬೇರೆ ಊರಿಗೆ ಮದುವೆ ಆಗಿರೋಂಥ ಹೆಣ್ಮಕ್ಳು, ಅಲ್ಲಿಂದ ಸಂಬಂಧಿಕರು ಎಲ್ಲ ಬಂದಿರ್ತಾರೆ. ವರ್ಷಕ್ಕೊಂದ್ಸತಿ ಬರೋ ಹಬ್ಬ ಇರೋದ್ರಿಂದ ತುಂಬ ಜನ ಬರ್ತಾರೆ. ತುಂಬ ಚೆನ್ನಾಗಿ ಆಚರಣೆ ಎಲ್ಲ ನಡೆಯುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಎಲ್ಲ ಪೂಜೆ ಆಯಿತು. ತುಂಬ ಜನ ಬಂದಿದ್ದರು. ಭಕ್ತಿಯಿಂದ ಎಲ್ಲ ಅವ್ರವ್ರಿಗೆ ಏನೇನು ಬೇಕು ಅದನ್ನೆಲ್ಲ ಕೇಳಿಕೊಂಡ್ರು.
ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ. ಕಂಪ್ಲೀಟ್ ಟಯರ್ಡ್ ಆಗಿದ್ದೀನಿ. ಇವತ್ತು ಸಂಜೆ ಒಂದ್ಸತಿ ದೇವಸ್ಥಾನಕ್ಕೆ ಹೋಗಿದ್ದೆ, ಈಗ ಸ ನೈಟ್ ಊಟ ಆದಮೇಲೆ ಒಂದ್ಸತಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ. ತುಂಬ ಅಂದರೆ ತುಂಬ ಟಯರ್ಡ್ ಆಗಿದೆ, ಬಟ್ ಸ್ಟಿಲ್ ಒಂಥರ ಮನ್ಸಿಗೆ ಖುಷಿ ಅನ್ನಿಸ್ತಾ ಇದೆ. ಸ್ವಲ್ಪ ದಿವಸದಿಂದ ಮೂಡ್ ಆಫ್ ಇತ್ತು, ಯಾಕೋ ಏನೇನೋ ಕಸಿವಿಸಿ ಆಗ್ತಾಯಿತ್ತು. ಬಟ್ ನಾವು I am feeling little bit okay. ಹಬ್ಬದ ವಿಚಾರ ಬಂದರೆ ಎರಡು ದಿನ ಹಬ್ಬ ತುಂಬ ಚೆನ್ನಾಗಾಯಿತು. ಮನೇಲಿ ಅಪ್ಪ ಅಮ್ಮನ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಒಳ್ಳೆ ಹಬ್ಬದ ಊಟ ಮಾಡಿ ತುಂಬ ಖುಷಿ ಆಯಿತು. ಮನೇಲಿರೋದೇ ಒಂಥರ ನೆಮ್ಮದಿ ಅನಿಸುತ್ತೆ. ಏನೂ ಮಾಡಿಲ್ಲ ಅಂದರೂ ಸಾಕು, ಸುಮ್ಮನೆ ಮನೇಲಿ ಓಡಾಡ್ಕೊಂಡಿದ್ರೇ ಒಂಥರ ಖುಷಿ. ಆ ಕಡೆಯಿಂದ ಈ ಕಡೆ ಹೋಗೋದು, ಈ ಕಡೆಯಿಂದ ಆ ಕಡೆ ಹೋಗೋದು, ಟೀ ಮಾಡಿಕೊಡೋದು ಅಪ್ಪ ಅಮ್ಮಂಗೆ, ಸಂಜೆ ಹೊತ್ತು ಎಲ್ಲರೂ ಕೂತ್ಕೊಂಡು ಟೀ ಕುಡಿಯೋದು. ನನ್ನ ಮಮ್ಮಿ ತುಂಬ ಚೆನ್ನಾಗಿ ಗಿಡಗಳನ್ನ ಬೆಳೆಸಿದ್ದಾರೆ, ಹೂ ಗಿಡಗಳು. ಅದ್ರ ಹತ್ರ ಹೋಗಿ ಸುಮ್ಮನೆ ಓಡಾಡೋದು, ನಮ್ಮ ಶೀರೋ ಜೊತೆ ಆಟ ಆಡೋದು, ಇದೇ ನನಗೆ ಲೈಫಲ್ಲಿ ತುಂಬ ಖುಷಿ ಕೊಟ್ಬಿಡುತ್ತೆ ಇತ್ತೀಚೆಗೆ. ಹಾಗಂತ ನಾನು ಬೇರೆ ಕಡೆ ಹೋಗೋಕ್ಕೆ ಇಷ್ಟಪಡಲ್ಲ ಅಂತಲ್ಲ, ನನಗೆ ಟ್ರಾವೆಲಿಂಗ್ ಕೂಡ ಅಷ್ಟೇ ಖುಷಿ. ಬಟ್ ಬ್ರೇಕ್ ಬೇಕು ಅಂತ ಅನ್ಸಿದ್ರೆ ನಂಗೆ ಸೀರಿಯಸ್ಲಿ ನಮ್ಮ ಮನೆಗೆ ಬಂದ್ರೇ ದೊಡ್ಡ ಬ್ರೇಕ್. ಅಂದರೆ ಅಷ್ಟು ಪೀಸ್ ಆಫ್ ಮೈಂಡ್ ನನಗೆ ಮನೆಗೆ ಬಂದ್ರೇ ಸಿಕ್ಬಿಡುತ್ತೆ ಆರಾಮಾಗಿ. ನಮ್ಮ ಮನೆ ಸುತ್ತಮುತ್ತ ಅಷ್ಟು ಚೆನ್ನಾಗಿದೆ ವಾತಾವರಣ. ನಮ್ಮ ಮನೆಯೇ ನನಗೆ ಒಂಥರ I am so much blessed to have this house ಅಂತ ಅನಿಸುತ್ತೆ.
I have my space, I have my people around me. So ಬೇರೆ ಏನೇನೋ ನೆಗೆಟಿವ್ ಥಾಟ್ಸ್ಗೆ, ನೆಗೆಟಿವ್ಗೆ ಏನಕ್ಕೆ ತಲೆ ಕೆಡಿಸ್ಕೊಬೇಕು ಅಂತ I decided. And ಇವತ್ತು ನಿಜವಾಗ್ಲೂ ತುಂಬ ಖುಷಿ ಆಗ್ತಾಯಿದೆ. ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತೀನಿ. ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ ಯಾರ್ಯಾರು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರೋ ಅವ್ರಿಗೆಲ್ಲ ತುಂಬ ಧನ್ಯವಾದಗಳು. Thank you so much. ಇನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಗೇನು ಅನಿಸ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.